ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ರೈತ ಮತ್ತು ಗಿಡಗ. ಒಂದು ಹಳ್ಳಿಯಲ್ಲಿ ನಾಗಪ್ಪ ಅನ್ನೋ ಒಬ್ಬ ರೈತ ಇರ್ತಾನೆ. ಅವನು ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ಪೈರುಗಳನ್ನು ಕೆಲವು ಪಕ್ಷಿಗಳು ಬಂದು ಬಂದು ತಿಂದು ಹಾಳು ಮಾಡ್ತಾ ಇರ್ತವೆ. ಅದು ನೋಡಿ ನೀವು ಬೇಜಾರಾಗ್ತಾ ಇರುತ್ತೆ. ಏನು ಮಾಡ್ಲಪ್ಪ, ಏನು ಮಾಡ್ಲಪ್ಪ ಅಂತ ಒಂದು ಯೋಚನೆ ಮಾಡಿ ಒಂದು ಬಲೆನ ಅದಕ್ಕೆ ಹಾಕ್ತಾನೆ. ಆ ಬಲೆ ಹಾಕಿದಾಗ ಏನಾಗುತ್ತೆ, ಪಾರಿವಾಳ, ಇವು ಪಕ್ಷಿಗಳು, ಗುಬ್ಬಿಗಳು ಇವೆಲ್ಲ ಅಲ್ಲಿ ಹತ್ತತ್ರ ಬರ್ತಿದ್ದಂಗೆ ಒಂದು ಗಿಡಗ ನೋಡುತ್ತೆ. ಓ, ನನಗೆ ಇವತ್ತಿನ ಆಹಾರ ಸಿಕ್ತು, ನಾನು ಈ ಪಾರಿವಾಳ ಹಿಡಿದು ತಿನ್ನಬೇಕು ಅಂತ ಹಾರು ಬರುತ್ತೆ. ಗೊತ್ತಾಗೋದೇ ಇಲ್ಲ ಅದಕ್ಕೆ, ಬಲೆಯಲ್ಲಿ ಬಿದ್ದು ಸಿಕ್ಕಾಕೊಂಡ್ಬಿಡುತ್ತೆ. ಪಾರಿವಾಳ ಅಲ್ಲಿಂದ ತಪ್ಪಿಸ್ಕೊಂಡ್ಬಿಡುತ್ತೆ. ಸೊ ಬಲೆಯಲ್ಲಿ ಗಿಡಗ ಸಿಕ್ಕಾಕೊಂಡು ಒದ್ದಾಡ್ತಾ ಇರುತ್ತೆ. ಆ ಟೈಮಿಗೆ ಸರಿಯಾಗಿ ರೈತ ಅಲ್ಲಿಗೆ ಬರ್ತಾನೆ. ರೈತನ ನೋಡಿ ಗಿಡಗ ಕೇಳುತ್ತೆ, ರೈತ ನನಗೇನು ಅನ್ಯಾಯ ಮಾಡಿದ್ನಪ್ಪ, ನನ್ನನ್ನು ಹಿಂಗೆ ಹಿಡ್ದಿದೆಯಲ್ಲ ನೀನು ಅಂತ ಹೇಳುತ್ತೆ. ಅದಕ್ಕೆ ರೈತ ಹೇಳ್ತಾನೆ, ಅಲ್ಲಪ್ಪ, ಪಾರಿವಾಳ ನಿನಗೇನು ಅನ್ಯಾಯ ಮಾಡಿತ್ತು, ಅದನ್ನ ಯಾಕೆ ನೀನು ಕೊಲ್ಲೋಕೆ ನೋಡಿದೆ? ಹಾಗೆ ನಾನು ನನಗೆ ಸಿಕ್ಕ ಆಹಾರ ನಾನು ಬಿಡೋದಿಲ್ಲ ಅಂತ ಖಚಿತವಾಗಿ ಹೇಳ್ಬಿಡ್ತಾನೆ. ಗಿಡಗಕ್ಕೆ ಸರಿಯಾದ ಉತ್ತರ ಕೊಡೋಕ್ಕೆ ಆಗೋದಿಲ್ಲ. ಸೊ ಈ ಕತೆ ನೀತಿ ಏನು ಹೇಳುತ್ತೆ ಅಂದರೆ, ಇನ್ನೊಬ್ಬರಿಗೆ ಉಪದೇಶ ಮಾಡೋ ಮೊದಲು ನಮ್ಮನ್ನು ನಾವು ತಿದ್ದಿಕೊಳ್ಳಬೇಕು ಅಂತ ಹೇಳುತ್ತೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಮಾಡೋದು ಮರಿಬೇಡಿ. Thank you.